ರಿಯಾಜ್ ಇಯ.
ಹಸ್ಬೆಂಡ್ ಇಂದ ಬಿಸಿ.
ರಕ್ಷಣಾತ್ಮಕ ದಾಳಿ, ಸುಂದರತೆಯ ಹೊಡೆತ ಇದ್ದರೂ ಕೂಡ ಯಶಸ್ಸು ಕಾಣಲಿಲ್ಲ.
ಮಳು ಪಣಿ.
ಚುಕ್ಕಿ ಇಟ್ಟಂತಹ ಮೂವತ್ತು ಎಸೆತಗಳಿಗೆ ಇಪ್ಪತ್ತ ಒಂಬತ್ತು ರನ್ಗಳ ಗುರಿ ಇತ್ತು.
ಇಲ್ಲ ಮಳು ಅಲ್ಲ. ದುಡ್ಡು ಮಾಡೋದು.
ದಾಂಡಿಗರನ್ನು ಕಟ್ಟಿ ಹಾಕುವಂತಹ ಸನ್ನಿವೇಶದಲ್ಲಿ ಯಶಸ್ಸನ್ನು ಕಂಡಂತಹ ಪಕ್ಷ ತಮ್ರಾನ್ ಕ್ರೀಡಾಕೂಟದ ಉಜ್ವಲವಾದಂತಹ ಸನ್ನಿವೇಶಗಳು ಕೂಡ ಉಂಟಾಗಲಿದೆ. ಅಫ್ರಿ ಟು ರಿಯಾಜ್ ಇಯ.
ಉತ್ತಮ ದಾಳಿ, ಮನಮೆಚ್ಚುವ ದಾಳಿ, ಚುಕ್ಕಿ ಎಸೆತ. ಯುವ ಕ್ರೀಡಾಪಟು ರಿಯಾಸ್ ರವರನ್ನು ಕಟ್ಟಿ ಹಾಕುವಲ್ಲಿ ಯಶಸ್ವಿ. ಈ ಪಂದ್ಯದಲ್ಲಿ ಗೆಲ್ಲುವ ತಂಡಕ್ಕೆ, ಚಾಂಪಿಯನ್ ಆಗುವ ತಂಡಕ್ಕೆ ಚಿನ್ನದ ಬಣ್ಣದ ನಯನ ಮನೋಹರವಾದ ಟ್ರೋಫಿಯ ಪ್ರಾಯೋಜಕರು ವಿಜಯನ್ ಇವರಿಗೆ ಹೃದಯ ತುಂಬಿದ ಧನ್ಯವಾದಗಳು. ಕಿರಣ್ ರವರ ಜ್ಞಾಪಕಾರ್ಥವಾಗಿ ಈ ಒಂದು ಟ್ರೋಫಿಯನ್ನು ನೀಡಲಾಗಿದೆ. ಮತ್ತೆ ಅಫ್ರೀದ್
ಭವಿತ್ ಬಾಟ್ಲಲ್ಲಿ ಇಟ್ಟೆ.
ನಿಧಾನಗತಿಯಲ್ಲಿ ಸಿಂಗಲ್ ರನ್ ಗಳಿಕೆ ಆಗ್ತಾ ಇದೆ ಡಾಟ್ ಭಾಗದಲ್ಲಿ. ಮತ್ತೊಂದು ರನ್ಗೆ. ಇದರೊಂದಿಗೆ ತಂಡದ ಒಟ್ಟು ಗಳಿಕೆ ನಿಖಿಲ್
ಎರಡು. ಪ್ರಥಮ ಓವರ್ ಚಾಲ್ತಿಯಲ್ಲಿ ತಂಡದ ಒಟ್ಟು ಗಳಿಕೆ ಎರಡು.
ಏ ಬಾಟಲ್ ತಗೊಂಡ್ ಆಯಿಲ್ ಮಾಡಿದ್ರೆ ಪುನಃ ಡ್ಯಾನ್ಸ್ ಮಾಡಕ್ಕೆ ಬೇಕು.
ಹಲವಾರು ಪ್ರಬಲ ತಂಡಗಳನ್ನು ಮಣಿಸಿ ಫೈನಲ್ಗೆ ಹೆಜ್ಜೆ ಇಟ್ಟಂತಹ ತಂಡ ಮಾಲ್ದಾರೆ. ಪ್ರಥಮ ಪಂದ್ಯದಲ್ಲಿ ಆರಕ್ಕೆ ನಾಲ್ಕು ರನ್ನುಗಳ ಅವಶ್ಯಕತೆ ಇದ್ದ ವೇಳೆಯಲ್ಲಿ ಇನ್ನೇನು ಟೂರ್ನಿಯಿಂದ ಹೊರಬಿದ್ದಿದೆ ಎನ್ನುವಂತಹ ಕ್ಷಣದಲ್ಲಿ ಕೊನೆಯ ಗಳಿಗೆಯಲ್ಲಿ ಗೆಲುವು ಕಂಡು ಏಳು ಬೀಳುಗಳೊಂದಿಗೆ ಫೈನಲ್ಗೆ ಅರ್ಹತೆ ಗಿಟ್ಟಿಸಿಕೊಂಡ ತಂಡ ಮಾಲ್ದಾರೆ.
ಅದೇ ರೀತಿಯಲ್ಲಿ ಎದುರಾಳಿ ತಂಡವು ಕಮ್ಮಿ ಏನಿಲ್ಲ. ಆಡಿದಂತಹ ಸರ್ವ ಪಂದ್ಯಾಟದಲ್ಲೂ ಕೂಡ ಗರಿಷ್ಠ ಮೊತ್ತ ಕಲೆ ಹಾಕಿಕೊಂಡು ಕಿರಿಮೆಯ ಮೊತ್ತವನ್ನು ಕೂಡ ಕಟ್ಟಿಹಾಕುವ ತವಕದಲ್ಲಿ ಯಶಸ್ಸನ್ನು ಕಂಡು ಫೈನಲ್ಗೆ ಇಟ್ಟಂತಹ ಬಲಿಷ್ಠ ಬಲಾಢ್ಯ ತಂಡ ಗ್ಯಾಲಕ್ಸಿ ನೆಲ್ಯ ಹುದಿಕೇರಿ.
ಸುಂದರತೆ ಕ್ಷಣ ಮೈದಾನದಲ್ಲಿ, ಫೈನಲ್ನ ರೋಚಕ ಕ್ಷಣ. ಅಫ್ರೀದಿರವರ ದಾಳಿ ಈ ಬಾರಿ ಎಡಗೈ ದಾಂಡಿಗ
ಲಿಂಗ ಲಿಂಗ ಈ ಬಾರಿ ಸ್ಟ್ರೈಕ್ ನಲ್ಲಿ. ಅಫ್ರಿ ಟು ಲಿಂಗ, ವೈಡ್.
ವೈಟ್ ಬಾಲ್ ಎನ್ನುವಂತಹ ಚಿಹ್ನೆ ಪ್ರಮುಖ ತೀರ್ಪುಗಾರ, ಸ್ಟ್ರೈಕ್ ಅಂಡ್ ತೀರ್ಪುಗಾರ ಬೋಪ್ಸ್ ರವರಿಂದ. ಪ್ರಥಮ ಮುನ್ನೆಚ್ಚರಿಕೆ ಅನಂತೂರವರಿಂದ. ಜಿಲ್ಲೆಯ ಹೆಮ್ಮೆಯ ಯುವ ಕ್ರಿಕೆಟಿಗರು ಅನಂತು ಹಾಗೂ ಬೋಪ್ಸ್. ತಂಡದ ಒಟ್ಟು ಗಳಿಕೆ
ಮೂರರಲ್ಲಿ ಸಾಗ್ತಾ ಇದೆ. ಪ್ರಥಮ ಓವರ್ ಚಾಲ್ತಿಯಲ್ಲಿ ಮೂರು.
ಮತ್ತೆ ಬಿರುಸಿನ ಹೊಡೆಯುವ ಪ್ರಯತ್ನ, ಚುಕ್ಕಿ ಎಸೆತ ಕಂಡು ಬರ್ತಾ ಇದೆ. ಮೊದಲ ಓವರ್ ಮುಕ್ತಾಯ. ಮೊದಲ ಓವರ್ ಮುಕ್ತಾಯಕ್ಕೆ ಯಾವುದೇ ವಿಕೆಟ್ ನಷ್ಟವಿಲ್ಲದೆ ತಂಡದ ಒಟ್ಟು ಗಳಿಕೆ ನಿಖಿಲ್
ಮೂರು. ಬಲಿಷ್ಠವಾದಂತಹ ತಂಡವನ್ನು ಕಟ್ಟಿಹಾಕುವಂತಹ ತವಕದಲ್ಲಿ ಯಶಸ್ಸಿನ ಹಾದಿಯಲ್ಲೂ ಕೂಡ ಗ್ಯಾಲಕ್ಸಿ ತಂಡದ ದಾಳಿಗಾರರು ಪ್ರಥಮ
ಹಲವಾರು ಸಾಧಕರಿಗೂ ಕೂಡ ಸನ್ಮಾನವನ್ನು ಮಾಡಿ ಇದೀಗ ಫೈನಲ್ನ ದ್ವಿತೀಯಾರ್ಧ ಪ್ರಾರಂಭವಾಗ್ತಾ ಇದೆ. ಮೊದಲ ಓವರ್ ಮುಕ್ತಾಯ ಕಂಡು ದ್ವಿತೀಯ ಓವರ್ ಪ್ರಾರಂಭವಾಗ್ತಾ ಇದೆ. ಟೀಮ್ ಗ್ಯಾಲಕ್ಸಿ ತಂಡದ ಪ್ರಮುಖ ಅಸ್ತ್ರ, ತಂಡದ ಬೌಲಿಂಗ್ ಅಸ್ತ್ರ, ಯುವ ದಾಳಿಗಾರ
ಅದು ಆ್ಯಡ್ ಆಫ್ ವರ್ಕರ್ಮ. ಮೈಯ ಎಂಡ್ ಮಾಡಿದೆಯಲ್ಲ ಅಕ್ಕ ಕಾಡ್ತೀವಿ.
ವಿಷ್ಣು.
ವೇಗದೂತ ದಾಳಿಗಾರ ವಿಷ್ಣು ಸ್ಟ್ರೈಕ್ನಲ್ಲಿ ಮ್ಯಾಕ್ಸಿಮಮ್ಗಳ ಸುಲ್ತಾನ್.
ಕಲಾತ್ಮಕ ರೀತಿಯ ಸೆಮಿಫೈನಲ್ ಅಲ್ಲಿ ಮೇಡಿನ್ ಹಾಗೂ ಎರಡು ವಿಕೆಟ್ ಅನ್ನು ಕಬಳಿಸಿಕೊಂಡಂತಹ ದಾಳಿಗಾರ ಈ ಬಾರಿ ದಾಳಿಯತ್ತ. ಮಿಂಚಿನ ವೇಗದ ಕೈ ಚಳಕದಲ್ಲಿ ಕಲಾತ್ಮಕ ರೀತಿಯ ಬೌಲಿಂಗ್ ಶೈಲಿಯನ್ನು ಕೂಡ ಒಳಗೊಂಡಿರುವಂತಹ ದಾಳಿಗಾರ ವಿಷ್ಣು.
ಚಾಣಾಕ್ಷತನದ ಹೆಮ್ಮೆಯ ಅನುಭವಿ ಕಪ್ತಾನ ಗೂಟ ರಕ್ಷಣೆಯಲ್ಲಿ ಶಾಹುಲ್, ಸ್ಟ್ರೈಕ್ನಲ್ಲಿ ರಿಯಾಸ್, ಬೌಲಿಂಗ್ನಲ್ಲಿ
ವಿಷ್ಣು. ಮಿಂಚಿನ ವೇಗದ ಚೆಂಡಿದ್ದರೂ ಕೂಡ ಚೆಂಡಿನ ಮೇಲೆ ಮಾರಣಾಂತಿಕ ಹಲ್ಲೆಯನ್ನು ನಡೆಸುವಂತಹ ಹೊಡೆತಗಾರ ರಿಯಾಜ್ ಈ ಚುರುಕಿನ ದೋಟಗಳು ಕೂಡ ಸೇರ್ಪಡೆ ಆಗ್ತಾ ಇದೆ.
ಈ ಬಾರಿ ಸ್ಟ್ರೈಕ್ನಲ್ಲಿ ಎಡಗೈ ದಾಂಡಿಗ ಮಾಲ್ದಾರೆಯ ಮಾಣಿಕ್ಯ ಲಿಂಗ.
ದ್ವಿತೀಯ ಓವರ್ ಚಾಲ್ತಿಯಲ್ಲಿ ತಂಡದ ಒಟ್ಟು ಗಳಿಕೆ ನಾಲ್ಕರಲ್ಲಿ ಸಾಗ್ತಾ ಇದೆ. ವೇಗದೂತ ದಾಳಿಗಾರರು ಒಂದೆಡೆಯಾದಲ್ಲಿ ಅಷ್ಟ ದಿಕ್ಕುಗಳನ್ನು ಚೆಂಡಿನ ಮೇಲೆ ಬಂಡಿಯಂತಹ ಹೊಡೆತಗಳನ್ನು ಸಿಡಿಸುವಂತಹ ಎಡಗೈ ಹಾಗೂ ಬಲಗೈ ದಾಂಡಿಗರು ಲಿಂಗಪ್ಪ, ಅದೇ ರೀತಿಯಲ್ಲಿ ರಿಯಾಜ್. ವಿಷ್ಣು ಟು ಲಿಂಗ. ಬಿರುಸಿನ ಹೊಡೆತವಿತ್ತು, ಯಶಸ್ಸು ಕಾಣಲಿಲ್ಲ. ಬುಗುರಿಯಂತೆ ಚೆಂಡು ಚುಕ್ಕಿ.
ತಂಬುರಾನ್ ಕ್ರೀಡಾ ಹಬ್ಬದ ಫೈನಲ್ ಹಣಾಹಣಿ. ಅಲ್ಪ ಮೊತ್ತ ಬಾರಿಸಿದರೂ ಸುಲಭದ ಗೆಲುವು ಪಡೆಯುವ ತವಕದಲ್ಲಿದ್ದ ಮಾಲ್ದಾರೆ ತಂಡಕ್ಕೆ ಕಂಟಕವಾಗಿ ಕಾಣ್ತಾ ಇದೆ ಟೀಮ್ ಗ್ಯಾಲಕ್ಸಿ ನೆಲ್ಯಾಹುದಿಕೇರಿ. ಬೌಲಿಂಗ್ ದಾಳಿಯಲ್ಲಿ ತಂಡದ ಯುವ ದಾಳಿಗಾರ ವೇಗದೂತ ಎಸೆತಗಾರ
ವಿಷ್ಣು.
ಬೌಂಡರಿ ಅತ್ತ ಬಾರಿಸಿದಂತಹ ಚೆಂಡು ಕ್ಯಾಚ್ ಪಡೆಯುವಲ್ಲಿ ಸಫಲತೆ. What a catch, catch of the match.
ತಮ್ರಾನ Kamal catch ಅನ್ನು ಪಡೆಯುವುದರಲ್ಲಿ ಯಶಸ್ಸನ್ನು ಕಾಣ್ತಾ ಇದ್ದಾರೆ ಗ್ಯಾಲಕ್ಸಿ ತಂಡದ ಆಟಗಾರ ಶರತ್.
ಶರತ್ ರವರು ಗಿಟ್ಟಿಸಿಕೊಂಡ ಅತಿ ಕಲಾತ್ಮಕ ಶೈಲಿಯ ಕ್ಯಾಚ್ನೊಂದಿಗೆ ಮೊದಲ ವಿಕೆಟ್ ನಷ್ಟವಾಗ್ತಾ ಇದೆ. ಈ ಬಾರಿ ಆಗಮಿಸ್ತಾ ಇದ್ದಾರೆ ರಿಯಾಜ್ ರವರ ರಕ್ತದಲ್ಲಿ ರಿಯಾಜ್ ರವರ ಸೋದರ, ರಿಯಾಜ್ ರವರ ಅನುಜ, ಕ್ರೀಡಾಕೂಟದ ತಮ್ಮ ತಂಡದ ಪ್ರಮುಖ ದಾಂಡಿಗರಲ್ಲೊಬ್ಬ. ಕರುನಾಡಿನ ಎಲ್ಲ ಮೈದಾನಗಳಲ್ಲಿಯೂ ಕೂಡ ತನ್ನ ಅಭೂತಪೂರ್ವವಾದಂತಹ ಕೈಚಳಕದೊಂದಿಗೆ ಅಣ್ಣನಿಂತಲೂ ಹೆಚ್ಚಿನ ಹೆಸರು ಮಾಡಬಲ್ಲಂತಹ ತನ್ನ ಸೋದರ, ಒಂದೇ ಮನೆಯ ಕ್ರೀಡಾಪಟು ಮುಸ್ತಫಾ ಮುಸ್ತು. ಈಯ ಮುಸ್ತೂರವರ ಜೋಡಿ ಸೋದರರ ಜುಗಲ್ಬಂದಿ ಮೈದಾನದೊಳಭಾಗದಲ್ಲಿ. ತಂಡದ ಒಟ್ಟು ಗಳಿಕೆ
ತಂಡದ ಒಟ್ಟು ಗಳಿಕೆ ನಾಲ್ಕು. ಸಹೋದರರ ಆಟವನ್ನು ಕಟ್ಟಿಹಾಕುವ ತಬಕದಲ್ಲಿ ವಿಷ್ಣು.
ನೆಲ್ಯಾಹುದಿಕೇರಿಯ ಚಾಣಾಕ್ಷತನ ರೀತಿಯಾದಂತಹ ಕಬ್ದಾನ ತಂಡದ ನಡು ಸ್ತಂಭ ಗೂಟ ರಕ್ಷಣೆಯಲ್ಲಿ ವಿವಿಧ ತಂತ್ರಗಳನ್ನು ಮೆರೆಯುತ್ತಿರುವ ಯುವ ಆಟಗಾರ ಶಾಹುಲ್. ಪ್ರಮುಖ ತೀರ್ಪುಗಾರರಾಗಿ ಬೋಸ್, ಸ್ಟ್ರೈಕರ್ನಲ್ಲಿ ಅನಂತು, ವೀಕ್ಷಕ ವಿವರಣೆಯಲ್ಲಿ ನಿಖಿಲ್ ಉಣ್ಣಿ, ವೇದಿಕೆಯಲ್ಲಿ ಹಲವಾರು ಅತಿಥಿ ಗಣ್ಯರು, ಪಂದ್ಯದ ವೀಕ್ಷಣೆಯಲ್ಲಿ ಸಹಸ್ರಾರು ಕ್ರೀಡಾ ಪ್ರೇಮಿಗಳು, ಕ್ರೀಡಾಕೂಟದ ಪ್ರಮುಖ ಪ್ರಾಯೋಜಕರು ಲಿಟಲ್ ಸ್ಕಾಲರ್ಸ್ ಅಕಾಡೆಮಿ ಡೆಕತ್ಲಾನ್ ಮೈಸೂರು. ಮತ್ತೆ ದಾಳಿಯಲ್ಲಿ
ವಿಷ್ಣು ಟು ಮುಸ್ತು.
ದ್ವಿತೀಯ ಓವರ್ ಚಾಲ್ತಿಯಲ್ಲಿ ತಂಡದ ಒಟ್ಟು ಗಳಿಕೆ ನಾಲ್ಕರಲ್ಲಿ ಸ್ಥಗಿತಗೊಂಡಿದೆ. ಸ್ಟ್ರೈಕ್ನಲ್ಲಿ ಮುಸ್ತು ವಿಷ್ಣುತು ಮುಸ್ತು. ಸುಂದರತೆಯ ದಾಳಿ, ಚುರುಕಿನ ಹೊಡೆತಗಳು, ಕಲಾತ್ಮಕ ರೀತಿಯ ಬ್ಯಾಟಿಂಗ್ ಪ್ರದರ್ಶನ ಕೂಡ ಕಂಡು ಬರ್ತಾ ಇದೆ.
ಟಾಸ್ ಸೋತರು ಕೂಡ ಮೊದಲು ಬ್ಯಾಟ್ ಮಾಡಲು ಅವಕಾಶ ಗಿಟ್ಟಿಸಿಕೊಂಡ ಟೀಮ್ ಗ್ಯಾಲಕ್ಸಿ ಅಲ್ಪ ಮೊತ್ತ ಬಾರಿಸಿದೆ ಎನ್ನುವಂತಹ ಎಲ್ಲರ ನಿರೀಕ್ಷೆ ಇತ್ತು. ಆದರೆ ಅದೀಗ ಹುಸಿಯಾಗ್ತಾ ಇದೆ. ಪ್ರಮುಖ ದಾಂಡಿಗರನ್ನು ಕಟ್ಟಿ ಹಾಕಲು ಯಶಸ್ವಿ ಆಗ್ತಾ ಇದೆ. ಚುಕ್ಕಿ ಎಸೆತಗಳು ಕಂಡು ಬರ್ತಾ ಇದೆ. ಶಾಹುಲ್ ರವರ ತಂತ್ರಗಳು. ಬೌಲಿಂಗ್ ದಾಳಿಯಲ್ಲಿ ಯುವ ಎಸೆತಗಾರ ಸ್ಟ್ರೈಕ್ನಲ್ಲಿ
ವಿಷ್ಣು ಮುಸ್ ರಿಯಾಸ್ ಇಯಾ, ನಾನ್ ಸ್ಟಿಕ್ ನಲ್ಲಿ ಮುಸ್ತು.
ಅದ್ಭುತ ದಾಳಿ, ಬಾಲ್ ವಿಷ್ಣು, ಡಾಟೆಡ್ ಡೆಲಿವರಿ. ಅತಿ ಆಕರ್ಷಕವಾದ ಎಸೆತ, ಚುಕ್ಕಿ ಎಸೆತ ಕಂಡು ಬರ್ತಾ ಇದೆ. ಗಂಟೆಗೆ ನೂರ ಐವತ್ತು ಕಿಲೋಮೀಟರ್ ವೇಗದಲ್ಲಿ ದಾಳಿ ನಡೆಸಬಲ್ಲಂತಹ ದಾಳಿಗಾರ ವಿಷ್ಣು.
ತಂಬ್ರಾನ್ ತಂಬ್ರಾನ್ ಡಾಟ್ ಡೆಲಿವರಿ ಕೂಡ ಕಂಡು ಬರ್ತಾ ಇದೆ. ಬಿರುಸಿನ ಆಟಗಾರನನ್ನು ಕಟ್ಟಿ ಹಾಕುವ ತವಕದಲ್ಲಿ ಯಶಸ್ಸು. ಕಡಿಮೆ ಮೊತ್ತ ಎಂದು ಕಲೆ ಹಾಕುವ ತಂಡದಲ್ಲೂ ಕೂಡ ಹಿರಿಮೆಯ ಪ್ರದರ್ಶನಗಳು ಕೂಡ ಕಂಡು ಬರ್ತಾ ಇದೆ.
ಮತ್ತೆ ಚುಕ್ಕಿ ಎಸೆತ, ರಿಯಾಜ್ ರವರನ್ನು ಕಟ್ಟಿ ಹಾಕುವಲ್ಲಿ ಯಶಸ್ವಿ. ಯಾವುದೇ ಮ್ಯಾಕ್ಸಿಮಮ್ಗಳು ಕಂಡು ಬಂದಿಲ್ಲ ನಿಖಿಲ್. ತಂಡದ ಒಟ್ಟು ಗಳಿಕೆ ಎರಡು ಓವರ್ಗಳಿಗೆ ಮುಕ್ತಾಯದಲ್ಲಿ ಕೇವಲ ಐದು.
ಐದು.
ಮೊದಲ ಓವರ್ನಲ್ಲಿ ನಿಖಿಲ್ ಮೂರು ರನ್ನುಗಳು, ದ್ವಿತೀಯ ಓವರ್ನಲ್ಲಿ ಕೇವಲ ಎರಡು. ಪಂದ್ಯದ ಸ್ಥಿತಿ ಬದಲಾಗ್ತಾ ಇದೆ. ಉಳಿದಿರುವಂತಹ ಹದಿನೆಂಟು ಎಸೆತದಲ್ಲಿ
ಇಪ್ಪತ್ತ ನಾಲ್ಕು ಓಟಗಳ ಅವಶ್ಯಕತೆ ಇದೆ.
Eighteen ball twenty four runs to win. ಪಂದ್ಯ ಕುತೂಹಲದಲ್ಲಿ ಸರ್ವರ ಚಿತ್ತವು ಕೂಡ ಮೈದಾನದತ್ತ, ಆಟಗಾರರ ಚಿತ್ತ ಗೆಲುವಿನತ್ತ. ಮುಸ್ಸಂಜೆ ವೇಳೆಯಲ್ಲಿ ಸರ್ವ ಕ್ರೀಡಾಪಟು ಕ್ರೀಡಾ ಪ್ರೇಮಿಗಳಿಗೆ ಮುಸ್ಸಂಜೆ ವೇಳೆಯ ರಸದೌತಣದ ಭೋಜನವನ್ನೇ ನೀಡಬಲ್ಲಂತಹ ರಸಮಯ ರೋಚಕತೆಯ ಫೈನಲ್ ಹಣಾಹಣಿ. ಹದಿನೆಂಟಕ್ಕೆ ಇಪ್ಪತ್ತ ನಾಲ್ಕು ತಂಬುರಾನ್ ಕ್ರೀಡಾ ಹಬ್ಬದ ಫೈನಲ್ ಕ್ಷಣ ಮೈದಾನದಲ್ಲಿ ಸರ್ವರ ಚಿತ್ತವು ಕೂಡ ಮೈದಾನದತ್ತ.
ದ್ವಿತೀಯ ದಾಳಿಗಾರರಾಗಿ ಕೂಡ ಶರತ್ ರವರು ಕೂಡ ಆಗಮಿಸ್ತಾ ಇದ್ದಾರೆ. ಶರತ್ ಮುಸ್ತು.
ಹದಿನೆಂಟು ಎಸೆತದಲ್ಲಿ ಇಪ್ಪತ್ತ ನಾಲ್ಕು ರನ್ನುಗಳ ಅವಶ್ಯಕತೆ. Eighteen ball twenty four runs to win. Bowling ದಾಳಿಯಲ್ಲಿ
ಶರತ್. ಸುಂದರತೆಯ ದಾಳಿ, ತಂಬೂರಾನ ಡಾಟೆಡ್ ಡೆಲಿವರಿಗಳು ಕೂಡ ಕಂಡು ಬರ್ತಾ ಇದೆ. ಬಿರುಸಿನ ಹೊಡೆತಗಳಿಗೆ ಅವಕಾಶವೇ ಮಾಡ್ತಾ ಇಲ್ಲ ಗ್ಯಾಲಕ್ಸಿ ತಂಡದ ಆಟಗಾರರು.
ಪ್ರತಿಯೊಂದು ಚೆಂಡಿನಲ್ಲಿಯೂ ಕೂಡ ತಂತ್ರವನ್ನು ರೂಪಿಸುತ್ತಿರುವ ಟೀಮ್ ಗ್ಯಾಲಕ್ಸಿ. ಊಟ ರಕ್ಷಕ ಶಾಹುಲ್ ರವರ ಪ್ರತಿಯೊಂದು ತಂತ್ರಗಳು ಕೂಡ ಫಲಿಸ್ತಾ ಇದೆ. ಮುಸ್ತು ಸಿಡಿದೇಳಬೇಕಾದ ಕ್ಷಣ.
ಏ ಡ್ಯಾನ್ಸ್ ಮರ್ತೋಯ್ತಾ ಭವಿತ್? ಯಾವ ಹಾಡು ಮರ್ತೋಯ್ತಾ? ಇಲ್ಲ ಅಲ್ಲ, ಡ್ಯಾನ್ಸ್ ನೆನ್ಪಿದ್ಯಾ?
ಸ್ಟ್ರೈಕ್ನಲ್ಲಿ ರಿಯಾಜ್ ಅಯ್ಯ. ತೃತೀಯ ಓವರ್ ಚಾಲ್ತಿಯಲ್ಲೂ ಕೂಡ ತಂಡದ ಒಟ್ಟು ಗಳಿಕೆ ಆರರಲ್ಲಿ ಸಾಗ್ತಾ ಇದೆ. ಸ್ಟ್ರೈಕ್ನಲ್ಲಿ ರಿಯಾಜ್, ಬಾಲಿಂಗ್ ದಾಳಿಯಲ್ಲಿ ಶರತ್.
ಭವಿತ್
ಮತ್ತೆ ರಿಯಾಜ್ ಅವರ ಬ್ಯಾಟ್ ಮುಖಾಂತರ ಮೊದಲ ಆಗ್ತಾ ಇದೆ. ಬೃಹತ್ ಬಲೆ, ಬೃಹತ್ ಬಲೆ ರಿಯಾಜ್ ರವರ ಬಲಿ ಪಡೆದುಕೊಂಡಿದೆ. ತಂಡದ ಪ್ರಮುಖ ಅಸ್ತ್ರ ಇ ಆರ್ ಅವರ ವಿಕೆಟ್ ನಷ್ಟ. ರೋಚಕ ಘಟ್ಟದತ್ತ
ನೋಡಿ ಸ್ನೇಹಿತರೆ, ಗರಿಷ್ಠ
ಉಳಿದಿರುವ ಹದಿನೈದಕ್ಕೆ ಇಪ್ಪತ್ತ ಮೂರು. ಮೂರನೆಯ ಓವರ್ ಚಾಲ್ತಿಯಲ್ಲಿ ಕೇವಲ ಆರು ರನ್ಗಳಿಗೆ ಎರಡು ವಿಕೆಟ್ ನಷ್ಟ. ಟೀಮ್ ಗ್ಯಾಲಕ್ಸಿಯ ಚಾಣಾಕ್ಷತನ, ಶಾಹುಲ್ ರವರ ತಂತ್ರ, ದಾಳಿಗಾರರ ಕೈಚಳಕ, ವೇಗದ ಮಿತಿ ಅಳೆಯಲಾಗದಂತ ಎಸೆತಗಳು. ಫೈನಲ್ ಅಲ್ಲಿ ಹಲವಾರು ನಾಟಕೀಯ ಕ್ಷಣಗಳಿಗೆ ಸಾಕ್ಷಿಯಾಗ್ತಾ ಇದೆ ಮೈದಾನ.
ರಿಯಾಜ್ ರವರ ಬಲವಾದ ಸ್ಥಾನದ ಬಳಿ ಮತ್ತೊಬ್ಬ ದೊಡ್ಡಿ ಬಡ್ಡಿ ದಾಂಡಿಗ ಅಲೋಕ್ ರವರು ಕೂಡ ಆಗಮನ ಕಂಡು ಬರ್ತಾ ಇದೆ. ಸ್ಟ್ರೈಕ್ ನಲ್ಲಿ ಅಲೋಕ್, ನಾನ್ ಸ್ಟ್ರೈಕ್ ನಲ್ಲಿ ಮುಸ್ತ ಶರತ್ ಅಲೋಕ್.
ನಿಖಿಲ್, ಉಳಿದಿರುವ ಎಸೆತಗಳಲ್ಲಿ
ಇಪ್ಪತ್ತ ಮೂರು ಓಟಗಳ ಅವಶ್ಯಕತೆ ಇದೆ.
ಹದಿನೈದು ಎಸೆತದಲ್ಲಿ ಇಪ್ಪತ್ತ ಮೂರು ರನ್ಗಳು. ಅದ್ಭುತ ದಾಳಿ. Fifteen ball
Fifteen ball
twenty three runs to win.
ಇಪ್ಪತ್ತ ಮೂರು.
ಹದಿನಾಲ್ಕಕ್ಕೆ ಇಪ್ಪತ್ತ ಮೂರು. ಪಂದ್ಯ ಏಕಮುಖವಾಗಿ ಸಾಗ್ತಾ ಇದೆ. ಫೈನಲ್ ನಲ್ಲಿ ಅಲ್ಪ ಮೊತ್ತ ಬಾರಿಸಿದ ಗ್ಯಾಲಕ್ಸಿ ಮಾಲ್ದಾರೆ ತಂಡಕ್ಕೆ ಆಘಾತ. ಇನ್ನು ಕೂಡ ಪಂದ್ಯ ಜೀವಂತ. ಕ್ವಾರ್ಟರ್ ಫೈನಲ್, ಸೆಮಿಫೈನಲ್ ಅಲ್ಲಿ ಐವತ್ತಕ್ಕೂ ಹೆಚ್ಚು ರನ್ ಬಾರಿಸಿದ ತಂಡ ಪ್ಲೇ ಬಾಯ್ಸ್ ಮಾಲ್ದಾರೆ. ಅಲೋಕ್ ಮ್ಯಾಕ್ಸಿಮಮ್ ಬಾರಿಸಬೇಕಾದ ಅವಶ್ಯಕತೆ. ಎಸ್, ಅಲೋಕ್ ಅವರ ಬ್ಯಾಟ್ ಮುಖಾಂತರ ಮ್ಯಾಕ್ಸಿಮಮ್. ವೀಕ್ಷಕ ವಿವರಣೆಯಲ್ಲಿ ಹೇಳಿದಂತಹ ಸಂದೇಶವನ್ನು ಮೈಗೂಡಿಸಿಕೊಂಡ ಅಲೋಕ್ ಮ್ಯಾಕ್ಸಿಮಮ್ ಬಾರಿಸಿದ್ದಾರೆ. ಇದರೊಂದಿಗೆ ತಂಡದ ಒಟ್ಟು ಮೊತ್ತ
ಹನ್ನೆರಡು.
ಹನ್ನೆರಡು.
ಹದಿಮೂರು ಎಸೆತಗಳಿಗೆ ಹದಿನೇಳು ಓಟಗಳ ಅವಶ್ಯಕತೆ ಇದೆ.
ಪಂದ್ಯ ಇನ್ನೂ ಕೂಡ ಜೀವಂತ. ಅಲೋಕ್ ರವರು ಬಾರಿಸಿದ ಒಂದು ಮ್ಯಾಕ್ಸಿಮಮ್, ಪಂದ್ಯದ ಸ್ಥಿತಿ ಬದಲಾಗಿದೆ. ಹದಿಮೂರಕ್ಕೆ ಹದಿನೇಳು ಶಾಹುಲ್. ಪಂದ್ಯ ಇನ್ನೂ ಕೂಡ ಎರಡು ತಂಡಗಳಿಗೆ ಶೇಕಡ ಐವತ್ತರಷ್ಟು ಅವಕಾಶವಿದೆ.
ಅಲ್ಲ, ರಾಹುಲ ರಾಹುಲ
ಹದಿಮೂರಕ್ಕೆ ಹದಿನೇಳು.
ಶರತ್ ಅಲೋಕ್.
ಇವ ನಾವ್ಯಾವ್ದು ಕರಿಮಣಿ ಮಾಲೀಕ ರಾಹುಲ ಅಂತ ಹೇಳ್ತಾ ಇರ್ತಾನೆ.
ಪಂದ್ಯಾಟದ ಗತಿ ಬದಲಾಗುವ ಸನ್ನಿವೇಶದಲ್ಲೂ ಕೂಡ ತಿರುವನ್ನು ಮೂಡಿಸಿದೆ.
ಅದ್ಭುತ ದಾಳಿ, ಮನಮೆಚ್ಚುವ ದಾಳಿ, ಚುಕ್ಕಿ ಎಸೆತ. ಗೂಟ ರಕ್ಷಕನ ಹಿಂಭಾಗದಲ್ಲಿರುವ ಕ್ರೀಡಾ ಪ್ರೇಮಿಗಳು ದಯವಿಟ್ಟು ಆಟಗಾರರಿಗೆ ಯಾವುದೇ ರೀತಿಯಾದಂತಹ ತೊಂದರೆ ಉಂಟು ಮಾಡಬಾರದು. ಅತ್ಯಂತ ಉತ್ತಮ ರೀತಿಯಲ್ಲಿ ಮುಂದುವರಿಯುತ್ತಿರುವಂತಹ ಕ್ರೀಡಾ ಹಬ್ಬ. ಇದರೊಂದಿಗೆ ತಂಡದ ಒಟ್ಟು ಗಳಿಕೆ ಮೂರು ಓವರ್ಗಳ ಮುಕ್ತಾಯಕ್ಕೆ
ಹನ್ನೆರಡು. ತೃತೀಯ ಓವರ್ ಮುಕ್ತಾಯ ಕಂಡು ಬಂದು ಅಂಕಪಟ್ಟಿಯಲ್ಲಿ ಹನ್ನೆರಡು.
ಇದೀಗ ಲಿಂಗಾಪುರ ಅವರು ಆಗಮಿಸುತ್ತಿದ್ದಾರೆ ಕಿವಿ ಮಾತುಗಳನ್ನು ನೀಡಲು. ಎರಡು ದಾಂಡಿಗರಿಗೆ ಕಿವಿ ಮಾತುಗಳನ್ನು ನೀಡಲಾಗ್ತಾ ಇದೆ. ನಿಖಿಲ್, ಉಳಿದಿರುವ ಹನ್ನೆರಡು ಎಸೆತದಲ್ಲಿ
ಹದಿನೇಳು ಓಟಗಳ ಅವಶ್ಯಕತೆ ಇದೆ.
Ball seventeen runs to win. ಪಂದ್ಯ ಕುತೂಹಲದಲ್ಲಿ ಸರ್ವರ ಚಿತ್ತವು ಕೂಡ ಮೈದಾನದತ್ತ. ಯಾರಾಗಬಹುದು ದ್ವಿಚಕ್ರ ಸೈಕಲ್ನ ಮಾಲೀಕ, ಚಿನ್ನದ ಬಣ್ಣದ ಟ್ರೋಫಿಯ ಮಾಲೀಕರು ಯಾರಾಗಬಹುದು ಎನ್ನುವ ನಿರೀಕ್ಷಣೆಯಲ್ಲಿ. ಸುಂದರ ಕ್ರೀಡಾ ಹಬ್ಬ ಅತ್ಯಂತ ಸುಂದರ ರೀತಿಯಲ್ಲಿ ಮೂಡಿ ಬಂದಂತಹ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಕೂಡ ಇನ್ನು ಉಳಿದಿದೆ.
ಮ್ಯೂಟ್ ಮಾಡ್ದೆ, ಮ್ಯೂಟ್ ಮಾಡ್ದೆ.
ಈ ಪಂದ್ಯ ಮುಗಿದ ನಂತರ ನೃತ್ಯ ಕಾರ್ಯಕ್ರಮವಿದೆ.
ಡ್ಯಾನ್ಸ್ ನೆನಪಲ್ಲ, ಬಟ್ಟೆ ಏನಿಲ್ಲ.
ಸರ್ವರ ನೈನಿಕ ಆನಂದವನ್ನುಂಟು ಮಾಡಿಸಬಲ್ಲಂತಹ
ಅವಶ್ಯಕತೆ.
ಮುಸ್ತಫಾ ಮುಸ್ತಫಾ ಆರಂಭದಿಂದಲೂ ಕಣಕ್ಕಾಗಮಿಸಿ ರನ್ ಗಳಿಸುವಲ್ಲಿ ಸ್ವಲ್ಪ ಮಟ್ಟಿಗೆ ವಿಫಲತೆ. ಇದು ಫೈನಲ್ ಪಂದ್ಯ, ರನ್ ಗಳಿಸಲೇಬೇಕಾದ ಅವಶ್ಯಕತೆ, ಬೌಂಡರಿ ಮ್ಯಾಕ್ಸಿಮಮ್ಗಳ ಅವಶ್ಯಕತೆ ಇದೆ. ಬೌಲಿಂಗ್ ದಾಳಿಯಲ್ಲಿ ವಿಕೆಟ್ ಹಾಗೂ ಚುಕ್ಕಿ ಎಸೆತಗಳ ಅವಶ್ಯಕತೆ ಇದೆ.
ಶೋಹೇಬ ಬಿರುಸಿನ ಹೊಡೆತವಿತ್ತು, ಒಂದು ಓಟಗಳು ಕೂಡ ಸೇರ್ಪಡೆ ಆಗ್ತಾ ಇದೆ.
ಸಿಂಗಲ್ ಡೇಟ್. ಇದರೊಂದಿಗೆ ತಂಡದ ಒಟ್ಟು ಗಳಿಕೆ
ತಂಡದ ಒಟ್ಟು ಗಳಿಕೆ ಹದಿಮೂರರಲ್ಲಿ ಸಾಗ್ತಾ ಇದೆ. ಹತ್ತು ಎಸೆತ ಹದಿನಾರು ಓಟಗಳ ಅವಶ್ಯಕತೆ.
ಈ ಒಂದು ಪಂದ್ಯಾಟವನ್ನು ತನ್ನದಾಗಿಸಲು ಉಳಿದಿರುವ ಹತ್ತು ಎಸೆತದಲ್ಲಿ ಹದಿನಾರು ರನ್ನುಗಳ ಅವಶ್ಯಕತೆ. ಮುಸ್ತಫಾ ಉಳಿದಿರುವ ನಾಲ್ಕು ಎಸೆತಗಳಲ್ಲಿ ಒಂದು ಮ್ಯಾಕ್ಸಿಮಮ್ ಕಂಡು ಬಂದಲ್ಲಿ ಮಾತ್ರ ಕೊನೆಯ ಓವರ್ನಲ್ಲಿ ಪಂದ್ಯ ಜೀವಂತವಾಗಲಿದೆ. ಶೋಯಬ್, ನಾಲ್ಕು ಚುಕ್ಕಿ ಎಸೆತಗಳು ಕಂಡು ಬಂದಲ್ಲಿ ನೀವು ತಂಡದ ಹೀರೋವಾಗಿ ಮೆರೆದಾಡಲಿದ್ದೀರಿ.
ಶೋಯಬ್ ಟು ಮುಸ್ತು. ಸುಂದರ ನಿಯಮ.
ಅದ್ಭುತ ದಾಳಿ, ಮನ ಮೆಚ್ಚುವ ದಾಳಿ, ಅಕ್ರಮ ಎಸೆತ ಎನ್ನುವಂತಹ ಚಿಹ್ನೆ, ನೋ ಬಾಲ್ ದಾಂಡಿಗರಿಗೆ ವರದಾನವಾಗ್ತಾ ಇದೆ.
ಉತ್ತಮ ತೀರ್ಪುಗಾರಿಕೆ, ಅದ್ಭುತ ತೀರ್ಪುಗಾರಿಕೆ, ಅತ್ಯಂತ ನುರಿತ ಯುವ ತೀರ್ಪುಗಾರ, ಹದ್ದಿನ ಕಣ್ಣಿನ ಮುದ್ದಿನ ತೀರ್ಪುಗಾರ ಬುಬ್ಸ್.
ಹತ್ತು ಎಸೆತ ಹದಿನಾಲ್ಕು ಓಟಗಳ ಅವಶ್ಯಕತೆ. ನೋಡಿ ಸ್ನೇಹಿತರೆ, ನಿಜಕ್ಕೂ ಕೂಡ ಕ್ರಿಕೆಟ್ ಎಂಬುದು ಅದೃಷ್ಟದ ಆಟ. ಆದರೆ ನಮ್ಮ ಪ್ರಯತ್ನದ ಮೇಲೆ ಯಾವುದೇ ಅದೃಷ್ಟವಿರುವುದಿಲ್ಲ.
ಈ ಪಂದ್ಯ ಮುಗಿದ ತಕ್ಷಣ ನಿಖಿಲ್, ಸರ್ವರ ಗಮನಕ್ಕೆ ಅತಿ ಸುಂದರತೆ ನೃತ್ಯ ಕಾರ್ಯಕ್ರಮವಿದೆ. ಸರ್ವರನ್ನು ಕೂಡ ನಾವು ಸ್ವಾಗತಿಸುತ್ತಿದ್ದೇವೆ ಅತಿ ಸುಂದರ ರೀತಿಯಾದಂತಹ ನೃತ್ಯ ಕಾರ್ಯಕ್ರಮಕ್ಕೆ. ಅದೇ ರೀತಿ ಇಂದು I P L ನಲ್ಲಿ ಆರ್ ಸಿ ಬಿ ಅದೇ ರೀತಿ ಡೆಲ್ಲಿ ತಂಡ ಮುಖಾಮುಖಿ ಆಗ್ತಾ ಇದೆ. ಆರ್ ಸಿ ಬಿ ತಂಡ ಗೆಲ್ಲಲಿ ಎನ್ನುವಂತಹ ಪ್ರಾರ್ಥನೆ ಹಲವಾರು ಕ್ರೀಡಾ ಪ್ರೇಮಿಗಳ ವತಿಯಿಂದಲೂ ಕೂಡ ಸಾಗ್ತಾ ಇದೆ.
ಶೋಯೆಬ್ ಟು ಅಲೋಕ್.
ಅದ್ಭುತವಾದ ಹೊಡೆತ ಅಲೋಕ್ ರವರ ವಿಕೆಟ್ ಕೂಡ ನಷ್ಟವಿಲ್ಲ. ಕಾರಣ ಇದು ಸ್ವತಂತ್ರ ಚೆಂಡು, ಚುಕ್ಕಿ ಎಸೆತ ಕೂಡ ಇಲ್ಲ. ಸಿಂಗಲ್ ರನ್ ಗಳಿಕೆ ಫ್ರೀ ಹಿಟ್ ಆಗಿರೋದರಿಂದ ತಂಡದ ಒಟ್ಟು ಗಳಿಕೆ
ತಂಡದ ಒಟ್ಟು ಗಳಿಕೆ ಹದಿನಾರು, ಒಂಬತ್ತು ಎಸೆತ ಹದಿಮೂರು ಓಟಗಳ ಅವಶ್ಯಕತೆ.
ಹಲವಾರು ವರ್ಷಗಳ ಪ್ರಾರ್ಥನೆ, ಹಲವಾರು ವರ್ಷಗಳಿಂದ ಕಾದು ಕುಳಿತು ಕೊನೆಗೂ ಏಳು ವರ್ಷಗಳ ನಂತರ I P L ನಲ್ಲಿ ಆರ್ ಸಿ ಬಿ ತಂಡ ಇಂದು ಫೈನಲ್ಗೆ ಪ್ರವೇಶಿಸಿದೆ. ಸ್ಮೃತಿ ಮಂಧಾನ ತಂಡದವರು ಇಂದು ಫೈನಲ್ ನಲ್ಲಿ ಟ್ರೋಫಿಗೆ ಮುತ್ತಿಡಲಿ ಎನ್ನುವ ಪ್ರಾರ್ಥನೆಯನ್ನು ಕೂಡ ತಂಬುರಾನ್ ಕ್ರಿಕೆಟ್ ವತಿಯಿಂದ ನಾವು ಪ್ರಾರ್ಥಿಸ್ತಾ ಇದ್ದೇವೆ.
ಗ್ಯಾರಂಟಿ.
ಮತ್ತೆ ಬ್ಯಾಟಿಂಗ್ ನಲ್ಲಿ ಬಿರುಸಿನ ಹೊಡೆತಗಾರ ಮುಸ್ತಫಾ
ಐಂಬದ ಐಂಬದಾಯಿರ ಆರ್ ಸಿ ಬಿ ವಿನ್ನಪ್ಪ.
ಶೋಯೆಬ್ ಮುಸ್ತಾಫ್
ಶೋಯೆಬ್ ಮುಸ್ತಫಾ ಚುರುಕಿನ ಹೊಡೆತ, ಸಿಂಗಲ್ ರನ್ ಗಳಿಕೆ.
R C B ವಿನ್ನಪ್ಪ.
ಪಂದ್ಯದ ಸ್ಥಿತಿ ಬದಲಾಗ್ತಾ ಇದೆ.
R C B
ನಿಖಿಲ್, ತಂಡದ ಒಟ್ಟು ಗಳಿಕೆ
ಹದಿನೇಳರಲ್ಲಿ ಸಾಗ್ತಾ ಇದೆ. ಎಂಟು ಎಸೆತ ಹನ್ನೆರಡು ಓಟಗಳ ಅವಶ್ಯಕತೆ ಇದೆ.
R C B fan forever.
ಪಂದ್ಯ ಏನಾಗಬಹುದು ನಿಖಿಲ್? ಕೊನೆಯ ಗಳಿಗೆ ಅಲ್ಪ ಮೊತ್ತದಲ್ಲಿ ಕಟ್ಟಿ ಹಾಕಲು ಯಶಸ್ವಿ ಆಗ್ತಾರ ಟೀಮ್ ಗ್ಯಾಲಕ್ಸಿ?
Cup ನಮ್ಮದೇ. ನೋ, ಈ ಸಲ ಕಪ್ ನಮ್ದೇ.
ಬಲಿಷ್ಠ ಹೊಡೆತಗಾರರು ಕೂಡ ಎರಡು ಕಡೆ ಇದ್ದಾರೆ, ಸುಂದರತೆಯ ದಾಳಿಗಾರರು ಕೂಡ ಇದ್ದಾರೆ.
R C B, R C B
ನೋಡುವ,
ನೋಟನ್.
ಬಹುಶಃ ತಂಡದ ನಾಯಕ ಮ್ಯಾಕ್ಸಿಮಮ್ ಬಾರಿಸಿ ಉತ್ತಮ ಲಯ ಕಂಡುಕೊಂಡ ಅಲೋಕ್ ಕಣದಲ್ಲಿರುವುದು ಎದುರಾಳಿ ತಂಡಕ್ಕೆ ಕಂಟಕವಾಗಿ ಕಾಣಬಹುದು ನಿಖಿಲ್.
ಇದು ವುಮೆನ್ಸ್ ವುಮೆನ್ಸ್ ಆರ್ ಸಿ ಬಿ.
ನಿಜಕ್ಕೂ ಕೂಡ ಶೋಯಬ್ ರವರ ದಾಳಿ ಮುಂದೆ ಯಾವ ರೀತಿ ಕಾರ್ಯನಿರ್ವಹಿಸ್ತಾರೆ ಅಲೋಕ್. ಅಲೋಕ್ ಟು ಶೋಯಬ್.
ಅಲೋಕ್ ರವರ ಉತ್ತಮ ಕ್ಷೇತ್ರ ರಕ್ಷಣೆ, ಸಫಲತೆ ಕಾಣಲಿಲ್ಲ. ನಿಜಕ್ಕೂ ಕೂಡ ಬೇಸರದ ಒಂದು ಕ್ಷೇತ್ರ ರಕ್ಷಣೆ ಆಗುತ್ತೆ ತಂಡದ ಆಟಗಾರ ಕಾರಣ ಕ್ಯಾಚ್ ಆಗಿ ಪರಿವರ್ತನೆ ಆಗ್ತಾ ಇತ್ತು. ಕ್ರೀಡಾಕೂಟದಲ್ಲಿ ಸಾಮಾಜಿಕ ಕಳಕಳಿಯನ್ನುಂಟು ಮಾಡಲು ಕರುಂಬಯ್ಯ ಎನ್ನುವಂತಹ ತೋರ ಗ್ರಾಮದ ನಮ್ಮ ಸೋದರ ಮರದಿಂದ ಮರ ಬಿದ್ದು ಅವರ ಸೊಂಟಕ್ಕೆ ಅತಿ ದೊಡ್ಡ ಪೆಟ್ಟಾಗಿರೋದ್ರಿಂದ ಅತಿ ಹೆಚ್ಚಿನ ಆರು ಲಕ್ಷ ನಗದಿನ ಅವಕಾಶ ಅವಶ್ಯಕತೆ ಇದೆ.
ಸೂಪರ್ ಆಯ್ತು. R C B, R C B
ರಾಹುಲ್, ಸರ್ವ ಕ್ರೀಡಾ ಪ್ರೇಮಿಗಳ ಬಳಿ ಕೂಡ ಒಂದು ಬಾಕ್ಸ್ ಅನ್ನು ತೆಗೆದುಕೊಂಡು ಹೋಗಿ ನಿಮ್ಮಲ್ಲಿರುವ ಸಣ್ಣ ಹಣದ ಮೊತ್ತವನ್ನು ಅದಕ್ಕೆ ಹಾಕಿ.
bowling winner, bowling win ಅಪ್ಪ.
ಆರು ಲಕ್ಷದ ಅವಶ್ಯಕತೆ ಇದೆ.
ಐಂಬದಾಯಿರ ಐಂಬದ ಐಂಬದಾಯಿರ.
ನಮ್ಮಿಂದಾಗುವ ಸಣ್ಣ ಅಳಿಲು ಸೇವೆಯನ್ನು ಮಾಡುವ ರಾಹುಲ್ ಹಾಗೂ ಸಂಗಡಿಗರು ಸಂಜಯ್ ಹಾಗೂ ರಾಹುಲ್ ರವರು ಮೈದಾನದ ಸುತ್ತು ಭಾಗದಲ್ಲಿಯೂ ಕೂಡ ವಿನೀತ್ ಸರ್ವರು ಕೂಡ ಕೈ ಜೋಡಿಸಿ ಈ ಒಂದು ಸುಂದರ ಕಾರ್ಯಕ್ರಮಕ್ಕೆ ಕ್ರೀಡಾ ಕೂಟದಲ್ಲಿ ಕ್ರೀಡಾ ಮನೋಭಾವನೆಯೊಂದಿಗೆ ನಾವು ಸಾಮಾಜಿಕ ಕಳಕಳಿಯೊಂದಿಗೆ ಹಲವಾರು ರೀತಿಯಾದಂತಹ ಚಟುವಟಿಕೆಗಳು ಮಾಡ್ತಾ ಇದೆ. ತೀರ್ಪುಗಾರರ ತೀರ್ಮಾನ.
ನೋ ಬಾಲ್ ತಂಡದ ಮತ್ತೊಂದು ಇತರ ರನ್ಗಳ ಸೇರ್ಪಡೆ ಆಗ್ತಾ ಇದೆ.
ಹಲವಾರು ನಾಟಕೀಯ ಕ್ಷಣಗಳನ್ನು ಒಳಗೊಂಡಿರುವಂತಹ ಫೈನಲ್ ವೇಳೆಯಲ್ಲಿ ಏಳು ಎಸೆತಗಳ ಮುಂದೆ ಎಂಟು,
ಏಳಕ್ಕೆ ಎಂಟು,
ಏಳಕ್ಕೆ ಎಂಟ.
ಏಳಕ್ಕೆ ಎಂಟು ಮುಸ್ತು.
ಏಳು ಬಾಲಿಗೆ ಎಂಟು ರನ್.
ಆರಂಭದಿಂದಲೂ ಕಣಕ್ಕಾಗಮಿಸಿ ಏಳು ಎಸೆತಗಳು ನೀವು ಎದುರಿಸಿದ್ದೀರಿ, ಐದು ರನ್ಗಳನ್ನು ಬಾರಿಸಿದ್ದೀರಿ.
ಅದು ಆಗಲೇ ಇವಾಗಲೇ ಏಳು ಬಾಲ್ಗೆ ಎಂಟು.
ಆದರೆ ಅಲೋಕ್ ಆರಕ್ಕೆ ಹತ್ತು ಬಾರಿಸಿ ಪಂದ್ಯ ಸ್ಥಿತಿ ಬದಲಾಗಿದೆ. ನಿಜಕ್ಕೂ ಕೂಡ ಟೀಮ್ ಗ್ಯಾಲಕ್ಸಿ ತಂಡದಲ್ಲಿ ಸಣ್ಣ ಪುಟ್ಟ ತಪ್ಪುಗಳು, ಅಕ್ರಮ ಎಸೆತಗಳು ಉಂಟಾಗ್ತಾ ಇದೆ.
ಓ, ಇನ್ನು ಎಂಟೇ ರನ್, ಎರಡು ಸಿಕ್ಸ್ ಹೊಡೆದ್ರೆ ವಿನ್ ಇವರು.
ಇಲ್ಲದಿದ್ದಲ್ಲಿ ಏಕಮುಖವಾಗಿ ಸಾಗ್ತಾ ಇದ್ದಂತಹ ಪಂದ್ಯವಿದು.
ಏಳಕ್ಕೆ ಎಂಟು ರನ್ನೇ ಬೇಕಾಗಿರೋದು.
ಏಳರ ಮುಂದೆ ಎಂಟು.
ಫೋರ್ ಫೋರ್ ಎರಡು ಬಂದ್ರೆ ಸಾಕು.
ಯಾವ ಮಂತ್ರವನ್ನು ತಮ್ಮ ಕಿವಿಗೆ ಹಿಡಿದುಕೊಟ್ಟಿದ್ದಾರೆ ಶಾಹುಲ್ ರವರೆಂದು ಕಾದು ನೋಡಬೇಕಾಗಿದೆ. ಏಳಕ್ಕೆ ಎಂಟು ಬೌಲಿಂಗ್ ನಲ್ಲಿ
ಆರ್ ಸಿ ಬಿನೇ ಗೆಲ್ಲೋದು.
ಶೋಯಬ್ ಶುಹೈಬ್
ಹೃದಯ ಬಡಿತ ಹೆಚ್ಚಿಸುವ ಒಂದು ದಾಳಿ ಇದು.
ಆರ್ ಸಿ ಬಿ ಗೆದ್ರು ಸೋತ್ರು ನಾವು ಆರ್ ಸಿ ಬಿ ಫ್ಯಾನೇ.
ಈ ಒಂದು ಎಸೆತ ಚುಕ್ಕಿ ಆದಲ್ಲಿ ಮಾತ್ರ ಶುಹೈಬ್ ಫೈನಲ್ ಅವರಿಗೆ ಬಂದೇ ಇರೋದು.
ಏಳಕ್ಕೆ ಎಂಟು, seven ball eight run.
Down down
I run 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 run
down down
no Ball ಮತ್ತೆ ಹುಸಿಯಾಗ್ತಾ ಇದೆ.
run run. ಪುನಃ ನೋ ಬಾಲ್. ಇವ್ರು ವಿನ್ ಆಗ್ತಾರೆ ಅಂತ ಮಾಡ್ತಾರೆ.
ಶುಹೈಬ್ ಬೇಜವಾಬ್ದಾರಿತನದ ಎಸೆತ, ಕೆಂಗಣ್ಣಿಗೆ ಗುರಿಯಾಗ್ತಾ ಇದ್ದಾರೆ.
ನೋ ಬಾಲ್ ಈಗ.
ನಿಮ್ಮ ಅಭಿಮಾನಿಗಳ, ನಿಮ್ಮ ನಾಯಕರ, ನಿಮ್ಮ ಆಟಗಾರರ ಕೆಂಗಣ್ಣಿಗೆ ಗುರಿಯಾಗ್ತಾ ಇದ್ದೀರಿ ಶುಹೈಬ್. ಸತತ ಅಕ್ರಮ ಎಸೆತಗಳು ಕಂಡು ಬರ್ತಾ ಇದೆ ಈ ಒಂದು ಕ್ಷಣದಲ್ಲಿ. ಶಾಹುಲ್ ಮುಖದಲ್ಲಿ ಆತಂಕ ಕಂಡು ಬರ್ತಾ ಇದೆ.
ಪಾಪ ಅವರು ಒಂದು ಸಿಕ್ಸ್
ಕಾರಣ ಮೊದಲ ನಾಲ್ಕು ಓವರ್ಗಳಲ್ಲಿ ಗೆಲುವಿನ ದಡದಲ್ಲಿದ್ದಂತಹ ತಂಡ ಈ ಒಂದು ಓವರ್ನಲ್ಲಿ ಅಕ್ರಮ ಎಸೆತಗಳು ಹೆಚ್ಚಾಗಿ ಕಂಡು ಬರ್ತಾ ಇದೆ.
ಬೇಡ, ನಾನ್ ಬೇಡ. ಆ ಬ್ಯಾಟಿಂಗ್ ಮಾಡೋರೆ ವಿನ್ ಆಗೋದು, ಬ್ಯಾಟ್ ಮಾಡೋರೆ ವಿನ್ ಆಗೋದು.
ಬಾಲಿಂಗ್ ಟೀಮ್ ಗಟ್ಟಿ.
ಏಳರ ಮುಂದೆ ಆರು.
ಅದಾಗ್ಲೇ.
ಶೋಯಬ್ ಟು ಅಲೋಕ್.
ಅಯ್ಯೋ,
ಚುಕ್ಕಿ ಇಟ್ಟಂತಹ ದಾಳಿ, ಓವರ್ ಮುಕ್ತಾಯ ಕಂಡಿದೆ. ಆರರ ಮುಂದೆ ಆರು, ಐದು
ಆರಕ್ಕೆ ಆರು.
ಆರಕ್ಕೆ ಆರು. ಸರ್ವರ ಚಿತ್ತವು ಕೂಡ ಮೈದಾನದತ್ತ. ನಿಖಿಲ್ ಆರಕ್ಕೆ ಆರು ಯಾವ ತಂಡಕ್ಕೆ ವರದಾನವಾಗಲಿದೆ ಕೊನೆಯ ಓವರ್?
ಎಂತ
ನಿಜಕ್ಕೂ ಕೂಡ ಎರಡು ತಂಡದ ಆಟಗಾರರು ಶೇಕಡ ಐವತ್ತೈವತ್ತರಷ್ಟರಲ್ಲಿ ಕೂಡ ತಮ್ಮ ಪ್ರತಿಭೆಯನ್ನು ಕೂಡ ಅವರು ಚಿಮ್ಮಿಸ್ತಾ ಇದ್ದಾರೆ. ಬ್ಯಾಟಿಂಗ್ನಲ್ಲಿ ಒಂದೆಡೆ ಮುಸ್ತು, ಇನ್ನೊಂದೆಡೆ ಅಲೋಕದಲ್ಲಿ ಕೊನೆಯ ದಾಳಿಗಾರನಾಗಿ
ಹಲವಾರು ಏಳು ಬೀಳುಗಳು ಲಯವನ್ನು ಕಂಡುಕೊಳ್ಳಲು ಸ್ವಲ್ಪ ಮಟ್ಟಿಗೆ ಬರದಾಡುತ್ತಿರುವ ಮುಸ್ತುಗಳಲ್ಲಿ ಆರಕ್ಕೆ ಆರು ಮುಸ್ತು.
ಕೊನೆಯ ದಾಳಿಗಾರ ಶಾಹುಲ್.
ಪಂದ್ಯದ ಸ್ಥಿತಿ ಅರಿತು ಬ್ಯಾಟ್ ಮಾಡಿದ ಮುಸ್ತು ವಿಕೆಟ್ ನೀಡದೆ ಆರಂಭದಿಂದ ಕೊಲ್ಲು ಕೊನೆಯವರೆಗೂ ಕೂಡ ಸಿಂಗಲ್ ರನ್ ಗಳಿಕೆಯೊಂದಿಗೆ ತಂಡಕ್ಕೆ ಸುಲಭದ ಗೆಲುವು ತಂದುಕೊಡಲಾದರೆ ಈ ಬಾರಿ ದಾಳಿಯಲ್ಲಿ ಟೀಮ್ ಗ್ಯಾಲಕ್ಸಿ ತಂಡದ ಮಾಣಿಕ್ಯ ಕೊಡಗು ತಂಡದ ಉದಯೋನ್ಮುಖ ಯುವ ಕ್ರಿಕೆಟ್ ತಾರೆ
ಭವಿತ ಭವಿತ್.
ಶಾಹುಲ್ ಶಾಹುಲ್ ಟು ಮುಸ್ತು.
ರಾಹುಲ್.
ಆರು ಎಸೆತದ ಮುಂದೆ ಬೇಕಾಗಿದೆ ಆರು.
ಆರಕ್ಕೆ ಆರು ಶಾಹುಲ್ ದಾಳಿಯಲ್ಲಿ ಮುಸ್ತಫರವರ ವಿಕೆಟ್ ನಷ್ಟವಾಗುವುದರಲ್ಲಿ ಯಾವುದೇ ಸಂಶಯವಿಲ್ಲ. ಎಸ್ ಮುಸ್ತಫಾರವರ ವಿಕೆಟ್ ನಷ್ಟ ಕೊನೆಯ ಗಳಿಗೆಯಲ್ಲಿ.
ಅಯ್ಯೋ ಛೇ,
ವಿಲ್ಸನ್ ಅಫಿಷಿಯಲ್ ಚೆಂಡು ಮ್ಯಾಕ್ಸಿಮಮ್ ಬಾರಿಸಲು ಪರದಾಡುತ್ತಿರುವ ದಾಂಡಿಗರು, ದಾಳಿಗಾರರಿಗೆ ವರದಾನವಾಗ್ತಿರುವ ಮೈದಾನ. ಆರಕ್ಕೆ ಆರು ಬೇಕಿತ್ತು ಫೈನಲ್, ಐದಕ್ಕೆ ಆರು.
ಒಂದ್ ಸಿಕ್ಸ್ ಬಂದ್ರು ಸಾಕು. ಐದು ಬಾಲಲ್ಲಿ ಒಂದು ಸಿಕ್ಸ್ ಹೊಡೆದ್ರೆ ಸಾಕು.
ಮುಸ್ಸೂರವರ ಬಲವಾದ ಸ್ಥಾನ ತುಂಬಲು ಕೊಡಗು ಕಂಡಂತಹ ಬೆಳೆದು ಬರುತ್ತಿರುವಂತಹ ಯುವ ತಾರೆ ಆಗಮಿಸ್ತಾ ಇದ್ದಾರೆ.
ಕೊಡಗು ಕೊಡಗು ಜಿಲ್ಲೆಯಲ್ಲಿ ನಡೆಯುತ್ತಿರುವಂತಹ ಕ್ರಿಕೆಟ್ ಕ್ರೀಡಾ ಹಬ್ಬದಲ್ಲಿ ಹೆಗ್ಗಳ ನಾಡಿನಲ್ಲಿ ಮಾತ್ರ ಈ ಒಂದು ವಿಲ್ಸನ್ ಅಫಿಷಿಯಲ್ ಚೆಂಡು ಕಂಡು ಬರ್ತಾ ಇದೆ ನಿಖಿಲ್ ಅಲ್ವಾ? ಎಲ್ಲ ಕಡೆ ಕೂಡ ದಾಂಡಿಗರಿಗೆ ವರದಾನವಾಗ್ತಾ ಇತ್ತು, ದಾಳಿಗಾರರ ಮಾರಣ ಹೋಮ ಚೆಂಡ ಮಾರ್ತವಾಗ್ತಾ ಇತ್ತು. ಆದ್ರೆ ಈ ಮೈದಾನದಲ್ಲಿ ದಾಳಿಗಾರರಿಗೂ ದಾಂಡಿಗಾರರಿಗೂ ಒಂದೇ ರೀತಿಯಲ್ಲಿ ಉಪಯೋಗವಾಗುವಂತಹ ಒಂದು ಚೆಂಡು. ಹೆಗ್ಗಳ ನಾಡಿನ ಅತಿ ಸುಂದರವಾದ ಕ್ರೀಡಾ ಹಬ್ಬ ನಿಖಿಲ್. ಉಳಿದಿರುವ ಐದು ಎಸೆತದಲ್ಲಿ
ಆರು ಓಟಗಳ ಅವಶ್ಯಕತೆ ಇದೆ.
ಐದಕ್ಕೆ ಆರು ಬ್ಯಾಟಿಂಗ್ ನಲ್ಲಿ ಡೌನ್ R C B.
ಒಂದು ಸಿಕ್ಸ್ ಬಂದ್ರೆ ಸಾಕು.
Shahul ಐದಕ್ಕೆ ಆರು ಶಾಹುಲ್.
ಆರ್ ಸಿ ಬಿಗೆ ಚಿಪ್ಪು.
ಮ್ಯಾಕ್ಸಿಮಮ್ ಶಾಹುಲ್ ರವರ
ವಿನ್ ಆದ್ರು ಅವರು.
ಚಾಂಪಿಯನ್ ತಂಡ.
ವಾ,
ನೋಡಿ ಸ್ನೇಹಿತರೆ, ಆಗಮಿಸಿದಂತಹ ಪ್ರಥಮ ಚೆಂಡಿನಲ್ಲಿ ಮ್ಯಾಕ್ಸಿಮಮ್ ಬಾರಿಸಿ ಒಂದು ಪಂದ್ಯಾಟದ ಗತಿ ಬದಲಾಯಿಸಿ ತಮ್ರಾನ್ ಕ್ರೀಡಾಕೂಟದ ಚಾಂಪಿಯನ್ ತಂಡ ಪ್ಲೇ ಬಾಯ್ಸ್ ಆಲ್ದಾರೆ.
ಪರವಾಗಿಲ್ಲ, ಇವರು ಗ್ರೇಟ್. ಕಮ್ಮಿ ಮಾರ್ಕ್ ಇದ್ರಲ್ಲಿ ರನ್ ಅಲ್ಲಿ ಇದ್ದು,
ಆಲ್ರೆಡಿ ಟೀಮ್ ನಲ್ಲ ಟೀಮ್ ಅದು.
ಬಟ್ ಅಲ್ಲ ಫಸ್ಟ್ ಪಾಪ ಕಮ್ಮಿಯಲ್ಲಿ ಇದ್ದು ಅಷ್ಟು ಆಡಿದ್ರಲ್ಲ.
ಇದೀಗ ನೃತ್ಯ ಕಾರ್ಯಕ್ರಮ ಪ್ರಾರಂಭಗೊಳ್ಳಲಿದೆ. ಸರ್ವರನ್ನು ಕೂಡ ನಾವು ಸ್ವಾಗತಿಸ್ತಿದ್ದೇವೆ.
ಇದೇ ಮಾದರಿ ಹಬ್ಬ ಆರ್ ಸಿ ಬಿ
ಪವಿತ್ ಹಿಡ್ಕೋ.
ಸಿಟಿ ಮಂದಾನ ಜೀರೋ.
ಇಲ್ಲ, ಆರ್ ಸಿ ಬಿ ವಿನ್ನೆ. ಹಿಡ್ಕೊ ಬನ್ನಿ.